ನಮಸ್ಕಾರ ವಿದ್ಯಾರ್ಥಿಗಳೇ, ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳು ಯಾವ್ಯಾವು ಅನ್ನೋದನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಕರ್ನಾಟಕದ ಒಟ್ಟು ಮೂವತ್ತೊಂದು ಜಿಲ್ಲೆಗಳ ಪರಿಚಯ. ಮೊದಲನೇದು ನೋಡಿ, ಬೆಳಗಾವಿ. ಬೆಳಗಾವಿ ಎರಡನೆಯ ಕರ್ನಾಟಕದ ಜಿಲ್ಲೆ. ಎರಡು ಕಲಬುರ್ಗಿ. ಎರಡು ಕಲಬುರ್ಗಿ. ಮೂರು ಬೀದರ್. ಬೀದರ್. ನಾಲ್ಕು ನಾಲ್ಕು ವಿಜಯಪುರ. ವಿಜಯಪುರ. ಐದನೇದು ಬಳ್ಳಾರಿ. ಬಳ್ಳಾರಿ. ಆರು ರಾಯಚೂರು. ರಾಯಚೂರು. ಏಳು ಗದಗ. ಏಳು ಗದಗ. ಎಂಟು ಬಾಗಲಕೋಟೆ. ಬಾಗಲಕೋಟೆ. ಒಂಬತ್ತು ಧಾರವಾಡ. ಧಾರವಾಡ. ಹತ್ತು ಹಾವೇರಿ. ಹಾವೇರಿ. ಹನ್ನೊಂದು ಕೊಪ್ಪಳ. ಕೊಪ್ಪಳ. ಹನ್ನೆರಡು ಚಿತ್ರದುರ್ಗ. ಚಿತ್ರದುರ್ಗ. ಹದಿಮೂರು ಯಾದಗಿರಿ. ಯಾದಗಿರಿ. ಹದಿನಾಲ್ಕು ಉತ್ತರ ಕನ್ನಡ. ಉತ್ತರ ಕನ್ನಡ. ಹದಿನೈದು ರಾಮನಗರ. ಹದಿನೈದನೆಯ ಜಿಲ್ಲೆ ರಾಮನಗರ. ಹದಿನಾರು ಕರ್ನಾಟಕದ ಹದಿನಾರನೇ ಜಿಲ್ಲೆ ಮಂಡ್ಯ. ಮಂಡ್ಯ. ಹದಿನೇಳು ಮೈಸೂರು. ಮೈಸೂರು. ಹದಿನೆಂಟು ಹಾಸನ. ಹಾಸನ. ಹತ್ತೊಂಬತ್ತು ಕೊಡಗು. ಕೊಡಗು. ಇಪ್ಪತ್ತು ಬೆಂಗಳೂರು. ಬೆಂಗಳೂರು ನಗರ. ಬೆಂಗಳೂರು ನಗರ ಆದಮೇಲೆ ಬೆಂಗಳೂರು ಗ್ರಾಮಾಂತರ. ಬೆಂಗಳೂರು ಗ್ರಾಮಾಂತರ ಕರ್ನಾಟಕದ ಇಪ್ಪತ್ತೆರಡನೆಯ ಜಿಲ್ಲೆ ನೋಡಿ.
ಕೋಲಾರ, ಕೋಲಾರ. ಇಪ್ಪತ್ತ್ಮೂರು ದಾವಣಗೆರೆ, ದಾವಣಗೆರೆ. ಇಪ್ಪತ್ತ್ನಾಲ್ಕು ತುಮಕೂರು, ತುಮಕೂರು. ಇಪ್ಪತ್ತಾರು ದಕ್ಷಿಣ ಕನ್ನಡ, ದಕ್ಷಿಣ ಕನ್ನಡ. ಇಪ್ಪತ್ತಾರನೇದು, ಇಪ್ಪತ್ತೈದಾಯಿತು, ಇಪ್ಪತ್ತಾರನೇದು ಉಡುಪಿ. ಇಪ್ಪತ್ತೇಳು ಚಾಮರಾಜನಗರ, ಚಾಮರಾಜನಗರ. ಇಪ್ಪತ್ತೆಂಟು ಶಿವಮೊಗ್ಗ, ಶಿವಮೊಗ್ಗ. ಇಪ್ಪತ್ತೊಂಬತ್ತು ಚಿಕ್ಕಮಗಳೂರು, ಚಿಕ್ಕಮಗಳೂರು. ಮೂವತ್ತು ಚಿಕ್ಕಬಳ್ಳಾಪುರ, ಚಿಕ್ಕಬಳ್ಳಾಪುರ. ಮೂವತ್ತೊಂದನೇದು ಕಡೆಯದು, ಕಡೆಯ ಜಿಲ್ಲೆ ನೋಡಿ, ಮೂವತ್ತೊಂದನೇದು ವಿಜಯನಗರ, ವಿಜಯನಗರ. ಇದಾಗಿದೆ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳು.